ವೇದಿಕೆ ಮೇಲೆ ಇದ್ದಾರೆ ತುಂಬಾ ಹಳೆ ಆಗಿದ್ದರು ಸೊ ನಿಮ್ಮಿಬ್ಬರ ಕಾಂಬಿನೇಷನ್ ಸಿನಿಮಾ ಏನಾದರೂ ಬರಬಹುದಾ ತಯಾರಿ ಮಾಡಿದ್ದೆ ಖಂಡಿತ ಬರುತ್ತೆ ಸರ್ ಯಾಕಂದ್ರೆ ನನಗೂ ಆಸೆ ಇದೆ ಯಾರು ಯಾರ ಕೃಪಾ ಕಟಾಕ್ಷಿಂದ ಗೆಲ್ತೀನಿ ನಿಜ ಇನ್ನೊಬ್ರು ದಯ ದಾಕ್ಷಿಣ್ಯದಿಂದ ಅನ್ನೋ ವ್ಯಕ್ತಿ ದುನಿಯಾ ಸರ್ ನಾನು ನೋಡಿರೋದು ಸೊ ಹಾಗಾಗಿ ನನ್ಗೆ ಅದೊಂದು ಆಸೆ ಇದೆ ಸರ್ ಯಾಕಂದ್ರೆ ಬೀಂಗ್ ಅ ಪ್ರೊಡ್ಯೂಸರ್ ವಿ ಡೋಂಟ್ ಬಿಲೋಂಗ್ ಟು ಒನ್ ಪರ್ಟಿಕ್ಯುಲರ್ ಪರ್ಸನ್ ಒಬ್ಬ ಬೀರು ಆದವರು ಅಷ್ಟೇ ಒಂದು ಪರ್ಟಿಕ್ಯುಲರ್ ಬ್ಯಾನರ್ಗೆ ಅಂತ ಸೀಮಿತ ಇರಲ್ಲ ಹಾಗಾಗಿ ನನಗೆ ಆಸೆ ಇದೆ ಡಿಸ್ಕಷನ್ ಮಾಡಿದ್ದೀವಿ ಮಧ್ಯದಲ್ಲಿ ಇನ್ನೊಂದು ಅವ್ರದ್ದೇನು ಹಳೆ ಕಮಿಟ್ಮೆಂಟ್ ಇತ್ತು ಸರ್ ಹಂಗಾಗಿ ಅದನ್ನು ಮಾಡಿದ್ರು ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀವಿ ನನಗೆ ಅದೊಂದು ಆಸೆ ನಡೆದು ನಮ್ಮ ಇಬ್ಬರಲ್ಲೂ ಅದೊಂದು ಮೀಟಿಂಗ್ ಆಗಿದೆ ಸರ್ ಹಂಡ್ರೆಡ್ ಪರ್ಸೆಂಟ್ ಸರ್ ಯಾಕೆಂದರೆ ನಮಗೆ ಪ್ರತಿನಿತ್ಯ ನಾವು ಓಡೋ ಜಾಗ ಇವೆಲ್ಲ ನೋಡಿದಾಗ ನಿಮ್ಗೆ ಹೆಂಗೆ ಇವಾಗ ನಾವು ಇವರೆಲ್ಲ ಮುಂಚೆ ಮಾತಾಡ್ತಾ ಇದ್ದರೆ ಆನೆ ಕಲ್ಲು ಹೊಸ್ಕೋಟಿ ಕೊಟ್ಟು ಈ ಮಾತಾಡ್ತಾ ಇದ್ರೆ ಏನ್ ಕಾ ಸೊ ಅದೊಂದು ಸ್ಲಾಂಗ್ ಇದೆ ಆ ಸ್ಲಾಂಗು ನಮ್ಗೆ ಬಹಳ ಖುಷಿ ಆಮೇಲೆ ನೋಡಿ ನಿಮಗೆ ಜನರಲ್ ಆಗಿ ಪಾಲಿಶ್ ವೇಲ್ ಮಾತಾಡ್ತಾರೆ ಪಾಲಿಶ್ ವೇಲ್ ಸಿನಿಮಾ ಮಾಡುತ್ತಾರೆ ಏನಿದೆ ರಾಕ್ ತಗೊಂಬಂದು ಇವಾಗ ಸಿನಿಮಾ ಹೇಳ್ತಾರಲ್ಲ ನಿಮಗೆ ಇಷ್ಟ ಸೆನ್ಸರ್ ಕೊಟ್ರೆ ಇಷ್ಟು ಸೆನ್ಸರ್ ಆದ್ರೆ ನಿಮ್ಗೆ ಸ್ಯಾಟಲೈಟ್ ಡಿಜಿಟಲ್ ಹೋಗಲ್ಲ ಅದೋಗಲ್ಲ ಇದು ಹೋಗೋಲ್ಲ ಅಂತ ಸೊ ಅದು ಯಾವುದೂ ಇಲ್ಲ ಸರ್ ಸುಮ್ಮನೆ ಭ್ರಮೆ ಮಾತ್ರ ಯಾಕಂದ್ರೆ ಇವಾಗ ಮ್ಯೂಜಿ ಸರ್ ಎರಡು ಸಿನಿಮಾ ಮಾಡಿ ಪ್ರೂವ್ ಮಾಡ್ಕೋಸಿದ್ದಾರೆ ಸಿನಿಮಾ ಎಲ್ಲಾ ಕಡೆ ವರ್ಕ್ ಆಗ್ತಿದೆ ನೋ ಮ್ಯಾಟರ್ ವಾಟ್ ಸೀಸನ್ ರಿಲೀಸ್ ಆಗಿ ಅದು ಮಳೆಗಾಲ ಇರಬಹುದು ಚಳಿಗಾಲ ಇರಬಹುದು ಬೇಸಿಗೆಗಾಲ ಇರಬಹುದು ನಾನ್ ಸಿನ್ಮಾ ರಿಲೀಸ್ ಮಾಡಿದಾಗ ಎಲ್ಲಾ ಸೀಸನ್ ಒಂದೇ ಅದು ಮನಿ ಮೇಕಿಂಗ್ ಸೀಸನ್ ಅಂತ ಅನ್ನೋ ತರ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನನಗೂ ಆಸೆ ಇದೆ ಸದ್ಯದಲ್ಲೇ ಖಂಡಿತ ಮಾಡಿ ಸರ್ ಯಾಕಂದ್ರೆ ನೋಡ್ಬೋದು ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ನಾವು ಬ್ಯಾನರ್ ಲಾಂಚ್ ಮಾಡಿದ್ವಿ ಟ್ವೆಂಟಿ ಫೈವ್ ಆಯ್ತು ಹತ್ತು ವರ್ಷದಲ್ಲಿ ಬರೀ ಐದೇ ಸಿನ್ಮಾ ನಾವು ಮಾಡಿರೋದು ಬರೀ ಕ್ವಾಲಿಟಿ ಸಿನಿಮಾಗಳೇ ಮಾಡ್ಕೊಂಡು ನೋ ಮ್ಯಾಟರ್ ಹೌ ಆರ್ ಸ್ಮಾಲ್ ಬಿಕಸ್ ಬಟ್ ಮಾಡ್ಕೊಂಡು ಬಂದ್ರೆ ನಮ್ಗೆ ಅಂದ್ರೆ ಸಿನಿಮಾ ಪ್ರತಿ ಸಿನಿಮಾ ಲೈಫ್ ಕೂಡ ಥರ ಆಗ್ತದೆ ಅಂತ ಇದು ನಮಗೆ ದುಡ್ಡು ಜೊತೆ ಇನ್ನೊಂದಷ್ಟು ಜನಕ್ಕೆ ಕನ್ಸುಗಳ ದುಡ್ಡು ಮಾಡ್ಬೇಕು ಅವ್ರ ಕನಸು ಪೂರ್ವೈಸ್ಬೋದು